ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ? ಇದು ಸಂಡೇ ಸ್ಪೆಷಲ್ ಬಾಳೆಲೆಯ ಗಟ್ಟಿ ಬೇಯ್ತಾ ಇದೆ, ಹಾಗೂ ಚಿಕನ್ ಸುಕ್ಕ ಮತ್ತು ಚಿಕನ್ ಗಸಿ. ನೋಡಿ, ಇದು ಸುಕ್ಕ, ಟೈಸನ್ ಕೋಳಿ ಸುಕ್ಕ, ಸಂಡೇ ಸ್ಪೆಷಲು. ಹಾಗೆ ಚಿಕನ್ ಸಾರು, ಚಿಕನ್ ಸಾರು ಮತ್ತು ಸುಕ್ಕ ಮಾಡಿದ್ದು. ನೋಡಿ, ಇದು ಡ್ರೈ ಸುಕ್ಕ. ಹಾಗೆ ಇದೆಲ್ಲ ಆಯ್ತು ಈಗ ಪದಾರ್ಥ. ಈಗ ಬಾಳೆಲೆ ಗಟ್ಟಿ ಮತ್ತು ಸಾರು ಸುಕ್ಕ ಹಾಕಿ ತಿನ್ನೋದು. ನೋಡಿ, ಗಟ್ಟಿ ಬೆಂದಿದೆ ಬಾಳೆಲೆದ್ದು. ಸ್ವಲ್ಪ ಖಾಲಿಯಾಗಿದೆ ಬೆಳಿಗ್ಗೆ, ಇದು ಮಧ್ಯಾಹ್ನಕ್ಕೆ. ಈ ಥರ ಆಗಿದೆ, ಚೆನ್ನಾಗಿ ಆಗಿದೆ. ಹಾಗೆ ಊಟ ಎಲ್ಲ ಆಯಿತು ಮಧ್ಯಾಹ್ನ. ಇವನು ನೋಡಿ, ಕೋಳಿ ಇಟ್ಕೊಂಡಿದ್ದಾನೆ ಎರಡು. ಕೋಳಿ ಅಂದರೆ ಇಷ್ಟ ಅವನಿಗೆ, ಅದಕ್ಕೆ ಇಟ್ಕೊಂಡು ನಿಂತಿದ್ದಾನೆ. ಸ್ವಲ್ಪ ದೊಡ್ಡದಾಗಿದೆ. ಹಾಗೆ ಮಕ್ಕಳದ್ದು ಬುಕ್ಕೆಲ್ಲ ಇತ್ತು. ಇನ್ನು ಮೂರು ವಾರ ಇದೆ ಶಾಲೆ ಶುರುವಾಗಲಿಕ್ಕೆ. ಇನ್ನು ಇದಕ್ಕೆ ಬೈಂಡ್ ಎಲ್ಲ ಹಾಕಬೇಕು. ಇದು ನನ್ನ ಮಗಂದು ಏಳನೇ ಕ್ಲಾಸಿದ್ದು, ಅವನಿನ್ನು ಸೆವೆಂತ್. ಇಷ್ಟು ಬುಕ್ಕು ಕೊಟ್ಟಿದ್ದಾರೆ. ಇನ್ನೆಲ್ಲ ರೆಡಿ ಮಾಡಬೇಕು ಶಾಲೆ ಶುರುವಾಗಲಿಕ್ಕೆ. ಇನ್ನು ಜಾಸ್ತಿ ದಿನ ಇಲ್ಲ. ಏಳನೇ ತರಗತಿಯವರಿಗೆ ತುಂಬ ಬುಕ್ಕು ನೋಟ್ಸ್ ಎಲ್ಲ ಉಂಟು. ಹಾಗೆ ಇಂದು ನನ್ನ ಮಗಳಿದ್ದು ಮೂರನೇ ಕ್ಲಾಸಿನವಳು. ಇದು ಜಿ ಕೆ ಬುಕ್ಕು. ಹಾಗೆ ಇದು ಕ್ರಾಫ್ಟ್. ಇದರಲ್ಲಿ ಡ್ರಾಯಿಂಗ್ ಕೊಟ್ಟಿದ್ದಾರೆ, ಇದೇ ಥರ ಆ ಕಡೆ ಮಾಡಬೇಕು. ಇದರಲ್ಲಿ ಉಂಟು ಡ್ರಾಯಿಂಗ್ ಎಲ್ಲ, ಅದೇ ಥರ ನೋಡಿ ಈ ಕಡೆ ಮಾಡಬೇಕು. ಜಾಗ ಕೊಟ್ಟಿದ್ದಾರೆ ಮಾಡಲಿಕ್ಕೆ.
ಹಾಗೆ ಇದು ಕಂಪ್ಯೂಟರ್, ಕಂಪ್ಯೂಟರ್ದೆಲ್ಲ ಉಂಟು ಇದರಲ್ಲಿ ಬುಕ್ಕಲ್ಲಿ. ಇದು ಹಿಂದಿ ಬುಕ್ಕು.
ಏ ಒಂಜಿ ಉಂಡು ನೆಟ್.
ಇದು ಒಂದು ಅಂತ ಕೊಟ್ಟಿದ್ದಾರೆ. ಅವಳಿನ್ನು ಮೂರನೇ ಕ್ಲಾಸು, ಹಾಗಾಗಿ ನೋಡಿದ್ದು.
ತ್ರೀ ಇಪ್ಪುನಲ್.
ಇದು Glamour, grammar book.
ತೂಲೆ. Glamour notes.
ಹಾಗೆ ನೋಟ್ಸ್ ಎಲ್ಲ ಉಂಟು. ಎಲ್ಲ ಬೈಂಡೆಲ್ಲ ಹಾಕಿ ರೆಡಿ ಮಾಡಿ ಇಡಬೇಕಿನ್ನು. ಎಲ್ಲ ಸಿಗಲಿಲ್ಲ ಬುಕ್ಕು, ಇನ್ನು ಬರಲಿಕ್ಕುಂಟು. ಕನ್ನಡ, ಇಂಗ್ಲೀಷ್, ಮ್ಯಾಥ್ಸ್ ಮತ್ತು ಇ ವಿ ಎಸ್ ಎಲ್ಲ ಉಂಟು ಕೊಡಲಿಕ್ಕೆ. ಬೇರೆ ಎಲ್ಲ ಕೊಟ್ಟಿದ್ದಾರೆ. ಇದೆಲ್ಲ ನೋಟ್ಸು. ಇದು ಮ್ಯಾಥ್ಸ್ ನೋಟ್ಸು, ಖಾಲಿ ಪುಟ.
ಮ್ಯಾಕ್ಸ್.
ಇದು ಸೆವೆಂತ್ ಇದ್ದು ಮಗಂದು, ಇನ್ನು ಅವನು ಸೆವೆಂತ್ ಕ್ಲಾಸ್.
ಬಟ್.
ಹಾಗೆ ಮಧ್ಯಾಹ್ನ ತುಂಬ ಬಿಸಿಲಿತ್ತು, ಜ್ಯೂಸ್ ತರಿಸಿದ್ದು ಅಂಗಡಿಯಿಂದ, ಅದನ್ನೆಲ್ಲ ಕುಡಿತಾ ಇದ್ದೇವೆ. ಇವಾಗ ಸೂಪರ್ ಉಂಟಂತೆ. ಹಾಗೆ ನೈಟ್ ನಮ್ಮ ಆಟೋ ರಾಜನ ಸ್ನಾನ ಮಾಡಿಸ್ತಾ ಇದ್ದಾರೆ. ಒಂದು ಎಂಟು ಏಳು ಗಂಟೆನೋ ಆಗಿರಬೇಕು. ಚೆನ್ನಾಗಿ ತೊಳಿತಾ ಇದ್ದಾರೆ ತಂದೆ ಮಗ ಸೇರಿ. ದಿನ ಸ್ನಾನ ಮಾಡಿಸ್ತಾರೆ ಅದಕ್ಕೆ. ಕತ್ತಲಿತ್ತು, ಹಾಗಾಗಿ ವಿಡಿಯೋ ಸರಿ ಬರಲಿಲ್ಲ. ನನ್ನ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ದಯವಿಟ್ಟು ಸಪೋರ್ಟ್ ಮಾಡಿ. ಇದು ತುಂಬ ಕತ್ತಲೆ ಉಂಟು. ಓಕೆ.